ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಪರಮಪೂಜನೀಯ ಜಗದಾದಿ ಜಗದ್ಗುರು ಜಗದಂದ್ರೆನಿಸಿಕೊಂಡಿರುವ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಯತೀಶ್ವರರನ್ನ ಅವರಿವರೆನ್ನದೇ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಸಕಲ ಪೂಜ್ಯರಲ್ಲಿಯೂ ಮಾತಾಜಿಯರಲ್ಲಿಯೂ ತಮಗೆಲ್ಲರಿಗೂ ಶರಣ ಶರಣಾರ್ಥಿ ಶಿವಸ್ವರೂಪಿಗಳೇವ. ಯಾವಾಗ ಗದ್ದಲ ಮಾಡಬೇಡ್ರಿ, 10 ನಿಮಿಷ ಟೈಮ್ ಐತಿ. ಮತ್ತು ಅದ್ರಾಗ ವಿಡಿಯೋ ಮಾಡಾಕತ್ತಾರೆ ಇದ್ರೊಳಗೆ, ನಿಮ್ಮದು ವಿಡಿಯೋ ಮಾಡಾಕತ್ತಾರೆ, ಮಾತಾಡಬೇಡ್ರಿ ಯಾಕಂತಾರೆ ಅದಕ್ಕೆ ಹಾಕತ್ತಾರೆ. ಇವತ್ತಿನ ಅಧಿಕರಣವಾದಂಥ ವಿಷಯ ಯಾವುದಂದ್ರೆ 12ನೇ ಶತಮಾನದ ಅಣ್ಣ ಬಸವಣ್ಣವರು ನೋಡಿದಂಥ ಮಾತುಗಳನ್ನ. ಯಾಕೆ ನಿಮಗೆ ಮಾತಾಡಬೇಡ್ರಿ ಮಾತಾಡಬೇಡ್ರಿ ಅಂತಾರಂದ್ರೆ ನಮ್ಮ ಮಾತಿನಿಂದ ಏನೂ ಆಗೋದಿಲ್ಲ ಅಂತ. ಯಾಕೆ ಆಗೋದಿಲ್ಲ ಅಂದ್ರೆ ಯಾವ ಇಷ್ಟು ಗಪ್ ಕುಂತಿರಲ್ಲ ನೀವು, ಯಾಕೆ ಗೊತ್ತಿರ್ಕೊಂತದನ್ನು ಯಾರ ಮುಂದೆ ಹೇಳಬೇಡ್ರಿ ಅಕ್ಕ, ನಮ್ದು ನಿಮ್ದವ ಆನೆವ ಅನ್ರಿ ಬೇಕಾರೆ ಈ ಊರು ದಾಟಿ ಹೋಗಿರ್ತ ಸುದ್ದಿ. ನಿಮ್ಮೂರ ಕಡೆ ಅಲ್ವಾ ನಮ್ಮೂರ ಕಡೆ ಮತ್ತು ಯವ್ವ ಅಕ್ಕ ನನ್ನ ಹೆಸರು ಹೇಳಿವ ಮತ್ತು ಹಿಂಗೆ ಅಂದಾರಲ್ಲಿ ನನ್ನ ಹೆಸರು ಹೇಳಿ ಅಂದಿಗಿಂದಿ ಮತ್ತು ನನ್ನ ನಿನ್ನಾನಿ ಎಟ್ಟು ಅನ್ಕೋತ ನಮ್ಮ ಜಿಲ್ಲಾ ದಾಟಿರ್ತೈತಿವ ಸುದ್ದಿ ಅದು. ಯಾಕಂದ್ರೆ ಇಷ್ಟು ಜಿಲ್ಲಾ ಮಾತಾಡಿದ್ರು ಸುದ್ದಿ ಹೋಗೈತೆ ಅಂದ್ರೂ ಸಹಿತ ಮಾತಿನೊಳಗೆ ಏನಾರ ಬೆಲೆ ಐತಂದ್ರೆ ಇಲ್ಲ. ಅದಕ್ಕೆ ಇವತ್ತು ಅಣ್ಣ ಬಸವಣ್ಣವ್ರು ನುಡಿದಂಥ ವಚನ ಯಾಕೆ ವಚನ ಆಗಿ ಉಳ್ದಾವ, ಮಹಾರಾಷ್ಟ್ರ ಸಂತರೆಲ್ಲ ನುಡಿದಂಥ ಮಾತುಗಳು ಅಭಂಗಾಗಿ ಯಾಕೆ ಉಳ್ದಾವ, ನಮ್ಮ ಮಾತುಗಳು ಇವತ್ತು ಯಾಕೆ ವಚನ ಆಗಿ ಉಳಿವಲ್ಲ ಅಂದ್ರೆ ನಮ್ಮ ಮಾತಿನಲ್ಲಿ ಏನಿಲ್ಲ, ಅದ ಶಕ್ತಿ ಇಲ್ಲ. ಅದಕ್ಕೆ ಹೇಳ್ಕೊಂಬಂದ್ರೆ ಏನು ಮಾಡ್ಬೇಕಾಯ್ತಂದ್ರೆ ಸತ್ಯವನ್ನೇ ಹೇಳಬೇಕು. ಅದಕ್ಕೆ ಹೇಳ್ಕೊಂಬಂದ್ರು ಸತ್ಯವನ್ನೇ ಹೇಳಬೇಕು. ಸತ್ಯದಲ್ಲಿ ಏನಂದ್ರೆ ಪ್ರಿಯವಾಗಿರ್ಬೇಕು. ಒಂದು ವೇಳೆ ಸತ್ಯ ಪ್ರಿಯ ಐತಂದ್ರೆ ಮಾತಾಡಬೇಕು, ಸತ್ಯದಲ್ಲಿ ಪ್ರಿಯ ಇಲ್ಲ ಅಂದ್ರೆ ಅಥವಾ ಅಸತ್ಯ ಐತಂದ್ರೆ ಪ್ರಿಯವಾದ ಮಾತುಗಳನ್ನು ಸಹಿತ ಆಡಬಾರ್ದು ಅಂತ. ಆ ಮಾತಿನ ತಾತ್ಪರ್ಯವಾಗಿ 12ನೇ ಶತಮಾನ ಅಣ್ಣ ಬಸವಣ್ಣವರು ಇವತ್ತಿನ ವಚನದೊಳಗೆ ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಅನೇಕ ದೃಷ್ಟಾಂತ ಕೊಟ್ಟು ಕೊಟ್ಟಾರ. ಯಾಕಂದ್ರೆ ಮಹಾತ್ಮರು ಹೇಳ್ತಾರೆ, ಮುತ್ತಿನ ಹಾರದೊಳಗೂ ಸಹಿತ ಏನಾದರೂ ಏನಿರ್ಬೋದು, ಕಸರಿರ್ಬೋದು, ಆದ್ರೆ ಮಹಾತ್ಮರ ವಾಣಿಯೊಳಗೆ ಕಸರಿಲ್ಲ ಅಂತ. ನೀವೆಲ್ಲ ಕೇಳಿರ್ಬೋದು, ಕೋಡಿಕೊಪ್ಪದ ಹುಚ್ಚರಪ್ಪ ಅಜ್ಜವರು ನಮ್ಮ ನಿಮ್ಮಂಗ ಏನಂದ್ರೆ ರೈತರ ಮನೆಯೊಳಗೆ ಹುಟ್ಟಿದಂಥವ್ರು. ಹೆಂಗಿದ್ದ ಅಜ್ಜ ಅಂದ್ರೆ ಏನು ಮಾಡ್ತಾನ ಅವಂಗ ಗೊತ್ತಾಕಿದಿಲ್ಲ. ಇಂಥ ಹುಚ್ಚಿರಪ್ಪ ಅಜ್ಜ ಒಂದ್ಸಲ ಏನಾಗಿದಂದ್ರೆ ಒಬ್ಬ ರೈತರ ಹೊಲದೊಳಗೆ ಮಟ್ಟಿ ಬಾರಿ ಅಂತ ಇರ್ತಿದ್ದವಾಗೆಲ್ಲ, ಆ ಮಟ್ಟಿ ಹೊಡೆದಾಗ ನೀರು ಬರ್ತಿತ್ತು, ನೀರು ಬಂದ್ಮೇಲೆ ಹೊಲಕ್ಕೆಲ್ಲ ಉಪಯೋಗ ಮಾಡ್ಕೋತಿದ್ರು. ಹಂಗೆ ಅವತ್ತು ದಿವಸ ನೀರು ಹಾಕಿಸ್ಕೊತ ಕುಂತಾನ. ಅಷ್ಟೊತ್ತಿಗೆ ಏನಾಗ್ಯಾರ, ಮಹಾತ್ಮರೊಬ್ರು ದೂರಿಂದ ಆಗಮನ ಆಯಿತು. ಬಂದು ಅಲ್ಲಿ ನೀರು ನೋಡಿ ಆರಾಮ ಅನಿಸ್ತವ್ರಿಗೆ ನೀರು ಕುಡಿದ್ರು. ಏ ತಮ್ಮ, ಇಲ್ಲಿ ಏನಾರ ಪ್ರಸಾದಕ್ಕೆ ಏನಾರ ಐತಿನಪ್ಪ ಅಂದರು. ಅವಾಗ ಹುಚ್ಚಿರಪ್ಪ ಅಜ್ಜರು ಅಂದರು, ಯಪ್ಪ ನನ್ನ ಬುತ್ತಿ ಒಳಗೆ ಒಂದು ರೊಟ್ಟಿ ಐತಿ ಕೊಡ್ತಾನೆ ಬರ್ರಿ ಅಂದ್ರಂತ.
ಒಂದು ರೊಟ್ಟಿ ಕೊಟ್ಟರು. ಕೊಟ್ಟ ಮೇಲೆ ಒಂದು ಕರಾರು ಮಾಡಿದ್ರಿ, ಯಪ್ಪ ನಾವೊಂದು ಏನು ರೊಟ್ಟಿ ಕೊಟ್ಟಿನಿಲ್ಲ, ನನಗೊಂದು ಮಾತು ಹೇಳ್ಬೇಕು ನೀವು ಅಂದ್ರಂತ. ನೀವೇನು ಭಾಳ ಹೇಳಿದ್ರೆ ನನಗೇನು ಗೊತ್ತಾಗೋದಿಲ್ಲ, ತಿಳಿದಿಲ್ಲ, ನಾನು ಹೊಮ್ಮ ಮನುಷ್ಯ ಅದೀನಿ, ನೀವು ಒಂದೇ ಮಾತು ಹೇಳಿದ್ರೆ ನಾನು ತಿಳಿದಿರಬೇಕು, ನನ್ನ ಮೋಕ್ಷ ಆಗಬೇಕು, ಅಂಥ ಮಾತಿದ್ರೆ ಹೇಳಂದ್ರಂತ. ಯವ್ವ ಅಂಥ ಮಾತಾಡ್ಬೇಕು, ಮಾತಾಡಿದ್ರು ಅದು ಯಾವುದಪ್ಪ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು ಒಂದು ಮಾತು, ಮಹಾತ್ಮರು ಪ್ರಸಾದ ಮಾಡ್ತಾ ಮಾಡ್ತಾ, ನೋಡಪ್ಪ ಹುಚ್ಚಿರಪ್ಪ ನಿನಗೊಂದು ಮಾತು ಹೇಳ್ಬೇಕು ಹೌದಿಲ್ಲ, ನಾನು ಹೇಳ್ಬೇಕು ಹೌದಿಲ್ಲ ಅಂದ್ರು, ಹೇಳ್ರಿಯಪ್ಪ ಹೌದಿಲ್ಲ ಹೇಳ್ಬೇಕು ಹೇಳ್ಬೇಕಾಕತ್ರ ಹೇಳೇ ಬಿಡ್ರಿ ಅಂದ್ರಂತ. ನೋಡಪ್ಪ ಯಾವ್ದು ಹೌದು ಅದಲ್ಲ, ಯಾವ್ದಲ್ಲ ಅದು ಹೌದು, ಇಷ್ಟ ಮಾತು ನೀವು ಅನ್ಕೋತೋರ್ ಹೋಗ್ಯಾವ, ಯಾವ್ದು ಹೌದು ಇದಲ್ಲ ಯಾವ್ದಲ್ಲ ಹೌದು ನೋಡು, ಮಧ್ಯದಿಂದ ಹುಗ್ಗಿ ಹೊಡೆದಾರ ಮತ್ತೀಗ ಅಲ್ಲ ಅನ್ಕೋತ ಹೊಂಟಾರ ಅಂತಾರೆ ಅದೇ ಹಿಡ್ದು ಮಂದಿ. ಯವ್ವ ಇರಲಿ, ಭಾಳ ಸಂತೋಷ ಇವತ್ತು ನಿಮ್ಮನ್ನೆಲ್ಲ ನೋಡಿ ನಾ ಮಾತಾಡಕ್ಕೆ ಬಂದಿಲ್ಲ, ಏನಂದ್ರೆ ನಿಮ್ಮ ನೋಡಿ ಸಂತೋಷ ಪಡಾಕೆ ಬಂದೀನಿ. ನಾನು ನೋಡಿದ್ನಿ ಆನಂದಿನ ಕ್ರಾಸ್ನಾಗಿಂದ ನೋಡ್ಕೋತ ಬರ್ತಿದ್ನಿ, ನೀವೆಲ್ಲ ತಲೆ ಮೇಲೆ ಕುಂಬ ಹೊತ್ಕೊಂಡು ಕೈಯಾಗ ಆರತಿ ಹಿಡ್ಕೊಂಡು ಮ್ಯಾಲೆ ಬಿಸಿಲ, ಮತ್ತೆ ಇಲ್ಲಿ ಬಂದ ಮೇಲೆ ಸುಡು ಹೋಗಿ ಯವ್ವ ಏನ್ರ ತಂಪತೈತೆ ಮಾಡಿ ನಾನು ಬಂದು ಇಲ್ಲಿ ಬಂದು ನೋಡಿದ್ರೆ ಏನು ತಂಪಿಲ್ಲ. ಆದ್ರೆ ಭಾಳ ಸಂತೋಷ, ಯಾಕಂದ್ರೆ ಎಲ್ಲ ಸ್ವಾಮಿಗಳು ಅನ್ನಕತ್ತಾರ ನೋಡ್ರಿ, ಮತ್ತು ಹೋದಾರ ಅವ್ರು ಬರ್ತಾರಿಲ್ಲ ಅಂದ್ರೆ ಹಂಗೇನಿಲ್ಲ ರೀ, ಬಂದಿದ್ದೀನಿ ಅವರು ಮತ್ತೆ ಅವರೆಲ್ಲ ಬಂಗಾರದಿನ ಇದು, ಅದಕ್ಕೆ ಬಂದೇ ಬರ್ತಾರನ್ನಿ, ನೀವೆಲ್ಲ ಬಂದಿರಿ ಭಾಳ ಸಂತೋಷ. ಅದಕ್ಕೆ ನಾವೇನು ಮಾಡಬೇಕಾಯ್ತಂದ್ರೆ ಮಹಾತ್ಮರು ವಾಣಿ ಕೇಳೋದು ಭಾಳ ಮುಖ್ಯ ಅದಾವ. ಹೀಗಾಗಿ ಹೇಳಿದ್ರು ಅವರು ಏನಂದ್ರೆ ಮಾತು ಹೆಂಗೆ ಇರ್ತದಂದ್ರೆ ನಾವು ಮಾತಾಡೋಂಥ ಏನಿರ್ಬೇಕು, ಮಾತು ಭಾಳ ಸತ್ಯವಾಗಿರ್ಬೇಕು. ಏನು ಮಾತಾಡ್ತಿರ್ತಾನೆ ಒಬ್ಬೊಬ್ರ ಮೇಲೆ ಸಂಸ್ಕಾರ ಇರ್ತದೆ, ಸಂಸ್ಕಾರದಂತೆ ನಮ್ಮ ಮಾತಿರ್ತದೆ. ಅದಕ್ಕೆ ಒಂದು ಮನೆಯೊಳಗೆ ಏನಂತಿರ್ತಾರಂದ್ರೆ ಬರ್ರಿಯಪ್ಪ ಸ್ನಾನ ಮಾಡ್ರಿ, ಪ್ರಸಾದ ಮಾಡ್ರಿ, ಪೂಜೆ ಮಾಡ್ರಿ ಅಂತಾರೆ. ಮತ್ತೊಂದು ಮನ್ಯಾಗ ಏನಿರ್ತಾರ ಸಂಸ್ಕಾರ ಇರ್ಲಿಕ್ಕಂದ್ರೆ ಜಳಕ ಮಾಡ್ತೀರಂದ್ರೆ ಸ್ವಾಮಿಗಳು ಊಟ ಮಾಡಿ ಬರ್ರಿ ಒಳಗೆ ಅಂತಾರೆ. ಮತ್ತೊಂದು ಮನ್ಯಾಗ ಅಂತಾರೆ ಮೈ ತಕ್ಕೋತಾರನ ಕೂಳ್ ತಿಂತೀರನ ಅಂತ. ಇವು ಮಾತ. ಅದಕ್ಕೆ ಮಹಾತ್ಮರು ಏನು ಹೇಳ್ತಾರೆ, ನೋಡಿದರೆ ಮುತ್ತಿನ ಹಾರದಂತಿರ್ಬೇಕು. ಆ ಮುತ್ತಿನ ಹಾರ ಸಹಿತ ಹೆಂಗೈತೆ ಅಂದ್ರೆ ಅದಕ್ಕೆ ಇವತ್ತು ಬೆಲೆ ಇರ್ಬೋದು ಅಥವಾ ಮುಂದಿನ ಕಾಲಕ್ಕೆ ಬೆಲೆ ಇರ್ಲಾಕಿಲ್ಲ, ಆದ್ರೆ ನುಡಿದಂಥ ಮಾತಿಗೆ ಬೆಲೆ ಇರ್ಲಾರ್ದಂಗೆ ಆಗ್ಬೋದು. ಅದಕ್ಕೆ ನಾವೇನಾಗಬೇಕಾಯ್ತು ಮಹಾತ್ಮರು ಹೇಳ್ತಾರೆ. ಒಂದ್ಸಲ ಏನಾಗಿತ್ತಂದ್ರೆ ಒಬ್ಬರ ಸಂತರು ಮನೆತನದವರು ಭಾಳ ದಿವಸಕ್ಕೆ ಹೆಣ್ಮಕ್ಳು ಭಾಳ ಕೊಡ್ರಿ, ಆ ತಾಯಿಗೆ ಮಕ್ಕಳಾಗಿಲ್ಲ, ಗಂಡ ಹೆಂಡತಿ ಇಬ್ಬರು ಏನಾಗಿದ್ರಂದ್ರೆ ವಾರ್ಕರಿ ಸಂತರ ಏನು ಸಂಪ್ರದಾಯ ಹಿಡಿದಿದ್ರು ಅವರು. ಸಂತರಾಗಿ ಪಂಡ್ರಾಪುರಕ್ಕೆ ಹೋದ್ರಂತೆ. ನೀವು ಹೋಗಿ ಮತ್ತೆ ಸಿಟ್ಟು ಬಂದಿರಿ, ಯಾರು ಪಂಡ್ರಾಪುರಕ್ಕೆ ಅಂತಾರಲ್ಲಪ್ಪ ನಮ್ಗೆ ಹೇಳಕತ್ತಾರ ಇಲ್ಲಿ ಯಾಕೆ ಬಂದಾರಂತ. ನಾ ಹಿಂಗೆ ಒಂದಿನ ಹೇಳಕತ್ತೀನಿ ಶಾಂತವ ಶಾಂತವ ಅಂತ ಹೇಳಿನಿ, ಪುರಾಣ ಮುಗಿದಿಂದ ಬಡಗಿನ ತೊಗೊಂಬಂದಳಾಕಿ, ಯಾಕ ನನ್ನ ಹೆಸರು ಹೇಳಿದಿಟ್ಟು ಮಂದ್ಯಾಗ ಮತ್ತೆ ಯಾರು ಇದ್ದಿಲ್ಲ ಅಂತ. ಹಿಂಗೂ ಇರ್ತೈತಿ ಮಂದಿ. ಅದಕ್ಕೆ ಇರಲಿ. ಅದಕ್ಕೆ ಅವ್ರ ಸಂತರು ಏನಾಗಿದ್ರ ಪಂಢರಪುರಕ್ಕೆ ಹೋದ್ರು. ಹೋದ್ಮೇಲೆ ಗಂಡ ಹೆಂಡತಿ ಇಟ್ಟೋಲ್ ಮುಂದೆ ಕೈ ಮುಕ್ಕೊಂಡು, ಪಾಂಡುರಂಗಯ್ಯಪ್ಪ ನಮ್ಗೆ ಏನೆಲ್ಲ ಸಂಪತ್ತು ಕೊಟ್ಟು ಸೌಭಾಗ್ಯ ಕೊಟ್ಟಿ ಕರೆ, ಅದ್ರ ಮಕ್ಕಳ ಸಂತಾನ ಕೊಟ್ಟಿಲ್ಲ, ಹೆಂಗಾರ ಮಾಡ ಮಕ್ಕಳ ಸಂತಾನ ಆಗಲಿ ಅಂತ ಕೇಳಿದ್ರಂತ. ಅವಾಗ ಪಾಂಡುರಂಗ ಅಂದಂತ, ನಿಮ್ಮ ಮಕ್ಳು ಆಗಂಗಿಲ್ಲ ಹೋಗಂದಂತ. ಅವಾಗ ಪಾಪ ಮನಸ್ಸಿಗೆ ಏನು ತಾಪ ಮಾಡ್ಕೊಂಡು ಎಲ್ಲಿ ತಿರಿತಾ ಊರಿಗೆ ಬಂದರು. ಬರೋಳಗಾಗಿ ಏನಾಗಿತ್ತಂದ್ರೆ ಇವತ್ತೇನು ಕುಡಿಯಲ್ಲ ಮಹಾತ್ಮರು ಅಂತ ಮಹಾತ್ಮರೆಲ್ಲ ಏನಾಗಿತ್ತಂದ್ರೆ ದಿಂಡ ಯಾತ್ರೆ ಹೊಂಟಿದ್ರು. ಆ ದಿಂಡ ಯಾತ್ರೆಗೆ ಮಹಾತ್ಮರು ಸಾಕಷ್ಟು ಸಾಕಷ್ಟು ಮಂದಿ ಬಂದಿದ್ರು.
ಒಳ್ಳೊಳ್ಳೆ ಮಹಾತ್ಮರು ಬಂದಿದ್ರು. ಅವರೆಲ್ಲ ಬಂದು ಏನು ಮಾಡಿದ್ರಂದ್ರೆ, ಯಾರು ಸಂತರಿಗೆ ಮಕ್ಕಳಾಗಂಗಿಲ್ಲ ತಿಳಿದ್ರು ಅವ್ರ ಮನೆ ಮುಂದೆ ಮುಂದೆ ಯವ್ವ ಕುಡಿಯಾಕ ನೀರು ಅದಾವಣ ಅಂತ ಕೇಳಿದ್ರಂತೆ. ಯಪ್ಪ ಕುಡಿಯಾಕ ನೀರು ಅಷ್ಟೇ ಇಲ್ಲ, ಮಾ ಪ್ರಸಾದನ ತಯಾರು ಮಾಡೀನಿ, ಬರ್ರಿ ಒಳಗೆ ಬರ್ರಿ ಅಂತ ತಿಳ್ಕೊಂಡು ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೊಂಡು ಹೋಗಿ ಪ್ರಸಾದ ಮಾಡಿಸಿ ಯವ್ವ ನಮಸ್ಕಾರ ಮಾಡಿ ಕೇಳಿದಂತೆ, ಯಪ್ಪ ನನ್ನೊಂದು ಮಾತೈತ್ರಿ ಯಪ್ಪ ಅಂತ. ಯವ್ವ ಮಾತು ಹಿಂಗಿರ್ತಾವ, ಏನ್ರಿ ಯವ್ವ ಅಂತ ಕೇಳಿದಾಗ ಮಹಾತ್ಮರಂದ್ರು, ಏನ್ರಿ ಯವ್ವ ಅಂದಾಗ ಆ ತಾಯಿ ಅಂದ್ರು, ಯಪ್ಪ ನಮ್ಗೆ ಏನೆಲ್ಲ ಪರಮಾತ್ಮ ಸೌಭಾಗ್ಯ ಸಂಪತ್ತು ಕೊಟ್ಟಾನ, ಅದ್ರ ಮಕ್ಕಳ ಸಂತಾನ ಒಂದಿಲ್ಲ, ಅದಕ್ಕೆ ಹೆಂಗಾರ మన ಮಕ್ಕಳ ಫಲ ಆಗವಂಗ ಕೇಳಿದ್ನಿ ಅಂತಂದ್ರಂತ. ಅವಾಗ ಸಂತ ಮಹಾರಾಜರಂದ್ರಂತ, ಯವ್ವ ವರ್ಷದೊಳಗಾಗಿನ ಪಾಂಡುರಂಗ ಇಟ್ಟಲ್ಲಿ ನಿಮ್ಮ ಮನ್ಯಾಗ ಹುಟ್ಟಿ ಬರ್ತಾನೆ ಹೋಗಂದ್ರಂತ ಯವ್ವ. ಅವಾಗ ಆ ತಾಯಿ ವಿಚಿತ್ರ ಅನಿಸ್ತಂತ, ತಾನು ಪಾಂಡುರಂಗನ ಹತ್ತಿರ ಹೋಗಿ ಪಂಢರಪುರ ಹೋಗಿ ಕೇಳಿದ್ರೆ ಆಗುದಿಲ್ಲ ಅಂದಾನ, ಇವು ಸಂತ ಹೆಂಗೆ ಹೇಳ್ತಾನೆ ನೋಡೋಣ ಅಂತ ತಿಳ್ಕೊಂಡು ಆ ತಾಯಿ ಏನು ಮಾಡ್ತಾರೆ, ವಾರಕರ ಸಂಪ್ರದಾಯ ಪ್ರಕಾರ ಮನೆಯೊಳಗೆ ದಿನನಿತ್ಯ ಯಾವ ಭಜನೆ ಆರತಿ ಎಲ್ಲ ನಾಮಸ್ಮರಣೆ ಮಾಡ್ತಿಳು, ತನ್ನ ಕಾಯಕ ಮಾಡ್ತಿಳು. ಹಿಂಗೆ ಮಾಡ್ತಾ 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 ಒಂದು 9 ತಿಂಗಳು ಕಳೆದು ಮುಂದೆ ಗರ್ಭಿಣಿ ಆದಳು. ಕೆಲವೇ ದಿನದೊಳಗೆ ಏನಾಗಿತ್ತಂದ್ರೆ ಯವ್ವ ಮುಂದೆ ದಿಂಡೇ ಬರ್ತತನ್ನೊಳಗಾಗಿ ಏನು ಮಾಡಿದಳು, ಗಂಡ ಮಗಗೆ ಜನ್ಮ ಕೊಟ್ಟಿದ್ದಳಂತ. ಅವಾಗ ಸಂತರಿಗೆಲ್ಲ ಭಾಳ ಸಂತೋಷ ಆಗಿತ್ತು. ಪಾಪ ಹೋದರ್ಸ್ ಬಂದಾಗ ತಾಯಿ ಪ್ರಸಾದ ಮಾಡಿಸ್ಯಾಳ, ಅವ್ರ ಮನೆಗೆ ಹೋಗ್ಬೇಕಂತ ತಿಳ್ಕೊಂಡು ಹೋದ್ರಂತ. ಯಪ್ಪ ಬರ್ರಿ ನಿಮ್ಮ ಆಶೀರ್ವಾದದಿಂದ ಗಂಡ ಮಗ ಆಗ್ಯಾನ ಪಾಂಡುರಂಗ ಹುಟ್ಟಿ ಬರ್ತಾನಂದ್ರೆ ಬಂದಾನ ಬರ್ರಿಯಪ್ಪ ಅಂತ ತಿಳ್ಕೊಂಡು ಆ ತನ್ನ ಮುದ್ದಾದ ಕೂಸಿನ ಆ ಮಹಾತ್ಮರ ಪಾದಕ್ಕೆ ಹಾಕಿಳಂತೇವ. ಯಪ್ಪ ನಿಮ್ಮ ಕರುಣೆ ಇದೆ ಅಂದಾಗ ಅವಾಗ ಆ ತಾಯಿನ ಕರ್ಕೊಂಡು ಆ ಮಗುವಿನ ಕರ್ಕೊಂಡು ಪಂಡ್ರಾಪುರಕ್ಕೆ ಹೋದ್ರಂತ. ಆ ತಾಯಿಗೊಂದು ಮಾತು ಏನಾತ ಅಲ್ಲಿ ಬಂದು ನೆನಪಿಗೆ ಬಂತಂತ ಪಂಡ್ರಾಪುರದಾಗ, ಪಾಂಡುರಂಗ ಆಗೋದಿಲ್ಲ ಅಂತ ಹೇಳಿದ್ದ, ಮತ್ತೆ ಇಲ್ಲಿ ನಮ್ಮ ಮಗ ಆಗ್ಯಾನ ಕೇಳಬೇಕು ಅಂತ ತಿಳ್ಕೊಂಡ್ರೆ ಪಾಂಡುರಂಗನ ಕೇಳಿದಂತ. ಪಾಂಡುರಂಗ ನಿನಗೆ ನನ್ನ ಮಕ್ಕಳಾಗಂಗಿಲ್ಲ ತಿಳಿದಿಲ್ಲ, ಮತ್ತು ನನ್ನ ಮಗ ಬಂದ ನೋಡಿಲ್ಲ ಮಕ್ಕಳಾಗ್ಯಾವ ಅಂತ. ಅವಾಗ ಪಾಂಡುರಂಗ ಅಂದಂತ, ಇಲ್ಲ ನನ್ನ ಮಾತು ಸಹಿತ ವಿಷಯ ಆಗ್ಬೋದು, ಆದ್ರೆ ಮಹಾತ್ಮರು ನುಡಿದಂಥ ಮಾತು ಶರಣರು ನುಡಿದ ಮಾತು ಏನು ಆಗಿರ್ತಾರೆ ಸಂತರು, ಅವ್ರ ಮಾತು ವಿಷಯ ಆಗಂಗಿಲ್ಲ. ಅದಕ್ಕೆ ನನ್ನ ಮಾತು ಸುಳ್ಳಾದ್ರೂ ಸಹಿತ ಮಹಾತ್ಮರ ಮಾತು ಸುಳ್ಳು ಮಾಡಿಕೊಡಂಗಿಲ್ಲ ತಿಳ್ಕೊಂಡು ಪರಮಾತ್ಮ ಆಜ್ಞೆ ಮಾಡಿ ಅಂತ. ಹಂಗೆ ಇವತ್ತು ದಿವಸ ಅಪ್ಪ ಅವರು ಶ್ರದ್ಧಾನಂದ ಅಪ್ಪ ಅವ್ರು ಎಷ್ಟೇ ಸಲ ನಾವು 2-3 ಸಲ ಬಂದು ಬಂದೋಗಿ ಈ ಸ್ಥಾನಕ್ಕೆ ಮಧ್ಯಾಹ್ನ ಹೊತ್ತಿನಾಗ ಟಾಟಾ ಆಸ್ಯಾಗ ಅಪ್ಪವ್ರನ್ನ ಸುಳ್ಳು ಬೇರೆಯವ್ರಿಗೆ ಹೋಗೋಣ ಕರ್ಕೊಂಬರತ್ತೆ, ನಾನು ಕರ್ಕೊಂಡು ಬಂದಿಲ್ಲ. ಯಪ್ಪ ಹೆಂಗಾರ ಮಾಡಿ ಇಲ್ಲಿ ಬರ್ರಿ ಬಂದಿದ್ದೀನಿ ಹೋಗೋಣ ಅಂತ ಕರ್ಕೊಂಬಂದಾಗ, ಏಯ್ ಮನುಷ್ಯ ಬರಾಬರಿ ಇಲ್ಲಿ, ಮನುಷ್ಯ ಬರಾಬರಿ ಇಲ್ಲಿ, ಹೊಲಕ್ಕೆಲ್ಲ ನೀರು ಹಸಿದ್ರಿ ಹೊಲ್ದಾಗ, ಟಾಟಾ ಏಸ್ ಹೋಗ್ಲಿಲ್ಲ ಒಳಗೆ, ಏ ಹೊಡಿನಿ ಹೊಡಿನಿ ಅಂತ ಹೊಡಿಸಿದ್ ನಾನು. ಹೊಡೆದ ಅಪ್ಪ ಅವ್ರು ಅಂದ್ರೆ, ಏ ತಮ್ಮ ಮನುಷ್ಯ ಬರಾಬರಿ ಇಲ್ಲ ಅಂದ್ರೆ, ಇಲ್ರಿಪ್ಪ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ತಿಳ್ಕೊಂಡು ಅಪ್ಪ ಅವ್ರು ಅಂದ್ರೆ, ಏ ಆಕತ್ ಹೋಗಿ ಸ್ಥಾನ ಅಂದ್ರೆ, ಅಂಥ ಸ್ಥಾನ ಆಕತ್ತಂದ್ರೆ ಸಹಿತ ಅದನ್ನ ಮಾಡಾರು ಬೇಕಲ್ಲ ಯವ್ವ. ಅದಕ್ಕೆ ಆ ಸಂತರು ಹೇಳಿದ್ರು ಮಕ್ಳು ಹಾಕೋ ಅಂತ ತಿಳ್ಕೊಂಡು ಅವು ಸುಮ್ಮನೆ ಯಾಕೆ ಕುಂತಿದ್ರು, ತವ್ರನ್ನೇ ಹೋಗ್ತಿದ್ರು ಮಕ್ಳು ಹಾಕಿದ್ದನು. ಪತಿ ಮನೆಯಾಗ ಇದ್ಕೊಂಡು ಪತಿ ಆಜ್ಞೆ ಮೀರಿ ಏನು ಮಾಡಿದ್ಲು, ಪತಿ ಆಜ್ಞೆ ಅಂತ ನಡೆದು ತನ್ನ ಮನೆ ಕೆಲಸವನ್ನು ಏನು ಮಾಡಿದ್ಲು, ತನ್ನ ಜೀವನದಲ್ಲಿ ಸಫಲ ಪಂಡ್ರು. ಹಂಗೆ ಇವತ್ತು ದಿವಸ ನಮ್ಮ ತಾಯಿಯವರು ಅಮ್ಮವ್ರು ಏನು ಮಾಡಿದ್ರು ಅಂದ್ರೆ, ಅಪ್ಪ ಅವ್ರು ಹೇಳ್ಯಾರ, ಅಪ್ಪ ಪಾದ ಇಟ್ಟನಂದ್ರೆ ನಾವು ಸ್ಥಾನ ಪುಣ್ಯಕ್ಷೇತ್ರ ಮಾಡಬೇಕಂತ ತಿಳ್ಕೊಂಡು ಇವತ್ತು ಬ್ರಹ್ಮ ವಿದ್ಯಾಶ್ರಮ ಮಾಡ್ಯಾರ. ಮತ್ತು ಇಂಥ ಪುಣ್ಯಕ್ಷೇತ್ರ ಮಾಡ್ಯಾರಪ್ಪ ಆ ತಾಯಿಯವರು ಅಂದ್ರೆ ಅವ್ರಿಗೆ ಎಷ್ಟು ನಾವು ಜೀವನ ಪರ್ಯಂತರವಾಗಿ ಕೃತಜ್ಞತೆಯನ್ನು ಸಲ್ಲಿಸ ಸಾಕಾಗಿಲ್ಲ. ಅದಕ್ಕಾಗಿ ನಾವು ಏನು ಮಾಡ್ಬೇಕಾಯ್ತು, ಬ್ರಹ್ಮ ವಿದ್ಯಾಶ್ರಮ ಅದಕ್ಕೆ ಇಷ್ಟಕ್ಕೆ ನಡೆದ್ರೆ ನಡೆಯಂಗಿಲ್ಲ. ನಾವೇನು ಮಾಡ್ಬೇಕಾಯ್ತಂದ್ರೆ ಆ ತಾಯಿಯರ ಮಾತವನ್ನು ಚಾಚು ತಪ್ಪದ ಜೀವನ ಪರ್ಯಂತರವಾಗಿ ನಡೆಸಿದ್ರೆ ಅದೇ ನೋಡಿದರೆ ಮುತ್ತಿನ ಹಾರ ಅಂತಿರಬೇಕು, ನೋಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನೋಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು ಅಂತ ತಿಳ್ಕೊಂಡು ಅದಕ್ಕೆ ಮಾತಿನಂತೆ ನಡೆದ್ರೆ ಏನು ಪರಮಾತ್ಮ ಒಲಿತನ ಇಲ್ಲಕ್ಕೆ ಒಲಿಯಂಗಿಲ್ಲ ಅಂದಾರ. ಅದಕ್ಕೆ ನಾವು ನೀವೆಲ್ಲರೂ ಏನು ಮಾಡಬೇಕಾಯ್ತಂದ್ರೆ ಭಾಳ ಮಾತಾಡೋಕ್ಕಿಂತ ಮಾತಿಗಿಂತ ಕೃತಿ ಮೇಲು. ಅದಕ್ಕೆ ಕೃತಿ ಮೇಲು ಅಂದಾರ. ಅದಕ್ಕೆ ನಾವೇನು ಮಾಡ್ಬೇಕಾಯ್ತಂದ್ರೆ ಬರೀ ಮಾತು ಮಾತಾಡ್ಕೊತ ಆ ಮಾತಿನಿಂದ ಏನಾಗಂಗಿಲ್ಲ. ಅದಕ್ಕೆ ನಾವೇನು ಮಾಡ್ಬೇಕಾಯ್ತಂದ್ರೆ ಮಾತಿನೊಳಗಂಥ ಶಕ್ತಿ ಪಡ್ಕೋಬೇಕಾಯ್ತಂದ್ರೆ ಸದ್ಗುರುನ ವಾಣಿಯನ್ನು ಏನು ಮಾಡ್ಬೇಕು, ನಾವು ಶಿರಸಾ ಪಾಲಿಸ್ಬೇಕು. ಆ ಸದ್ಗುರು ವಾಣಿ ಮುಂದೆ ಮತ್ತೆ ಯಾವ ವಾಣಿ ಇಲ್ಲ ಅಂತ ತಿಳ್ಕೊಂಡು ಯಾರು ಶ್ರದ್ಧಾ ಭಕ್ತಿ ಇಟ್ಕೊಂಡಾರ, ಆ ಶ್ರದ್ಧಾ ವಾಣಿಯಿಂದ ನಮ್ಗೆ ಏನಾಗ್ತಂದ್ರೆ ನಮ್ಮ ಜಗತ್ತು ಉದ್ಧಾರ ಆಗ್ತದೆ, ನಾವು ಉದ್ಧಾರ ಆದ ನಮ್ಮ ಜೀವನ ಕಲ್ಯಾಣ ಆಗ್ತದೆ ತಿಳ್ಕೊಂಡು ಯಾರು ವಿಶ್ವಾಸ ಇಟ್ಟಾರ ಅವ್ರು ಮಾತ್ರ ಕಲ್ಯಾಣ ಆಕ್ಕಾರ, ಅವರಿಂದ ಕಲ್ಯಾಣ ಕೆಲಸ ನಡೀತಾವೆ. ಮತ್ತಿಲ್ಲಂದ್ರೆ ತನಗ ಗುರುವಿನ ಮೇಲೆ ಹೇವ ಅಂತಿರ್ತಲ್ಲ, ತನಗ ಗಂಡನ ಮೇಲೆ ವಿಶ್ವಾಸ ಇಲ್ಲ, ಮಂದಿ ತನ್ನ ಗಂಡನ ಭಾಳ ಹೇಳ್ತಾರೆ ನೋಡಿ ಅಂದಂಗೆ. ಅದಕ್ಕೆ ನಮಗೇನಾಗಿರ್ಬೇಕಂತಂದ್ರೆ ಗುರುವಿನ ಮೇಲೆ, ಆ ಪರಮಾತ್ಮ ಮೇಲೆ ಅಪಾರವಂತ ನಂಬಿಕೆ, ಶ್ರದ್ಧಾ, ವಿಶ್ವಾಸ ಇದ್ರೆ ಆ ಪರಮಾತ್ಮ ವಿಶ್ವಾಸದಿಂದ ಏನು ಮಾಡ್ತಾನೆ, ನಮ್ಮ ಉದ್ಧಾರ ಮಾಡ್ತಾನೆ. ಅಂತ ಉದ್ಧಾರ ಮಾಡ್ತ ಶಕ್ತಿ ಪರಮಾತ್ಮ ನಮ್ಮನ್ನು ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಎರಡು ಮಾತು ವಿರಾಮ ಹೇಳ್ತಾ ಇದ್ದೀನಿ.